ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಈರುಳ್ಳಿಯ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋದಾದರೆ, ಇಂದು ಬೆಳಗಾವಿಯಲ್ಲಿ 1 ಕ್ವಿಂಟಲ್ ಉತ್ತಮ ಕ್ವಾಲಿಟಿಯಲ್ಲಿ ಡ್ರೈ ಆಗಿರಬೇಕು, ಹಾಗೆ ಬಿಗ್ ಸೈಜ್ನಲ್ಲಿ ಇರಬೇಕು, ಕಲರ್ ಇರುವಂಥ ಈರುಳ್ಳಿಗೆ 1 ಕ್ವಿಂಟಲ್ ರೇಟ್ ನೋಡೋದಾದರೆ 1500 ರೂಪಾಯಿದಿಂದ 2000 250 ರೂಪಾಯಿವರೆಗೆ ರೇಟ್ ಇದೆ. 1500ದಿಂದ 2000 250 ರೂಪಾಯಿವರೆಗೆ ಬಿಗ್ ಸೈಜ್ ಈರುಳ್ಳಿಯ ರೇಟು ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದ್ದು, ಹಾಗೆ ಮಧ್ಯಮ ಸೈಜ್ ಈರುಳ್ಳಿಯ ರೇಟ್ ನೋಡುವುದಾದರೆ 900 ರೂಪಾಯಿದಿಂದ 1500 ರೂಪಾಯಿವರೆಗೆ ಮಧ್ಯಮ ಸೈಜ್ ಈರುಳ್ಳಿಯ ಬೆಲೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಸಣ್ಣ ಈರುಳ್ಳಿಯ ರೇಟ್ ನೋಡೋದಾದರೆ 1 ಕ್ವಿಂಟಲ್ಗೆ 500 ರೂಪಾಯಿದಿಂದ ಹಿಡಿದು 800 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ರೇಟು 1 ಕ್ವಿಂಟಲ್ಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದೆ. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.